ಗದಗ ಪೊಲೀಸರಿಂದ ಮತ್ತೊಂದು ಕಳವು ಪ್ರಕರಣ ಭೇದಿಸಿದ್ದಾರೆ. ಸುಮಾರು 3 ದಿನಗಳಿಂದ ನಡೆದ ಕಳವು ಪ್ರಕರಣವನ್ನ ಗದಗ ನಗರದ ರಾಜೀವ್ ಗಾಂಧಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳು ಭೇದಿಸಿ ಬೇಷ್ ಎನಿಸಿಕೊಂಡಿದ್ದಾರೆ. ಸುಮಾರು 170 ಗ್ರಾಂ ಬಂಗಾರದ ಆಭರಣಗಳನ್ನ ಪತ್ತೆ ಹಚ್ಚಿ ಎಂದು ಅದರ ವಾರಸುದಾರರಿಗೆ ವಾಪಸ್ ಮಾಡಲಾಯಿತು. ಕೆಸಿ ರಾಣಿ ರೋಡ್ನಲ್ಲಿ ನಡೆದ ಘಟನೆ ನರಗುಂದ ಎಂಬುವರ ಮನೆಯಲ್ಲಿ ಕಳ್ಳತನ ಮಾಡಲಾಗಿತ್ತು. ಅವರ ಮನೆಯಲ್ಲಿ ಟೈಲ್ಸ್ ಕೆಲಸಕ್ಕೆ ಬರುತ್ತಿದ್ದ ವ್ಯಕ್ತಿ ದರ್ಶನ್ ದಶರಥ್ ಪರಂಗಿ ಕಳ್ಳತನ ಮಾಡಿದ ವ್ಯಕ್ತಿಗೆ ಈತನನ್ನ ಹಿಡಿಯಲು ಡಿಎಸ್ಪಿ ಸಂಕದ್, ಎಸ್ಐ ವಗ್ಗರ್ ಹಾಗೂ ಅವರ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನ ಭಾಗವಹಿಸಿ ಯಶಸ್ವಿಯಾಗಿದ್ದಾರೆ ಎಂದು ಗದಗ ಎಸ್ಪಿ ಬಿಎಸ್ ನೇಮೇಗೌಡ ಅವರು ತಿಳಿಸಿದ್ದಾರೆ. ಅದರೊಂದಿಗೆ ಗದಗ್ನಲ್ಲಿ ಥರ್ಡ್ ಐಬಿ ಬಂದಾಗಿನಿಂದ ಅವಳಿ ನಗರದಲ್ಲಿ ಅಪರಾಧ ಪ್ರಕರಣಗಳು ಕಡಿಮೆ ಆಗಿವೆ. ಅರ್ಧಕ್ಕೂ ಹೆಚ್ಚು ಜನರಿಗೆ ತಿಳುವಳಿಕೆ ಬಂದಿದ್ದು ರಸ್ತೆ ನಿಯಮಗಳನ್ನ ಪಾಲಿಸುತ್ತಿದ್ದಾರೆ. ಕೆಲವು ಜನರು ಇನ್ನೂ ಬುದ್ಧಿ ಕಲಿತಂತಿಲ್ಲ. ಅಂತಹ ಜನರಿಗೆ ಎಫ್ಐಆರ್ ಮಾಡುವ ಮೂಲಕ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಹಾಗೆ ಗದಗ ನಗರದ ಜೊತೆಗೆ ಜಿಲ್ಲೆಯ ಪ್ರಮುಖ ನಗರಗಳಿಗೂ ಈ ಥರ್ಡ್ I ವಿಸ್ತರಿಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
Issue ಮಾಡಿಸಿ ಫರ್ದರ್ ಅಂದರೆ ಮತ್ತೆ ಕಾನೂನು ಮುಂದಿನ ಪ್ರಕ್ರಿಯೆಗಳಿದೆ. ಚಾರ್ಜ್ ಶೀಟ್ ಕೊಟ್ಟು ಕೋರ್ಟಿಂದ ವಾರಂಟ್ ಇಶ್ಯೂ ಮಾಡಿಸಿ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಸರ್, ಕೆಲವು ಜನ ನಂಬರ್ ಪ್ಲೇಟೇ ತೆಗೆದು ಓಡಾಡ್ತಿದ್ದಾರೆ ಅದು.
ಅದಕ್ಕೆ ನೀವು ಮೊನ್ನೆ ಕೂಡ ಒಂದು ಡ್ರೈವ್ ಮಾಡಿದ್ದೀವಿ. ಏನು ಸ್ಪೆಷಲ್ ಯಾರು ಡಿಫೆಕ್ಟಿವ್ ನಂಬರ್ ಪ್ಲೇಟನ್ನು ಯೂಸ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕರಿದಾರ ಕಟ್ಟೋದು.
ಆಮೇಲೆ ನಂಬರ್ ಮೇಲೆ ಕರಿದಾರ ಹೈಡ್ ಮಾಡೋದು.
ಒಂದು ಆಲ್ಮೋಸ್ಟ್ 150 ಬೈಕ್ಗಳನ್ನು ಸೀಸ್ ಮಾಡಿದ್ವಿ. ಸೊ ರೆಕ್ಟಿಫೈ ಮಾಡಿ ಅವ್ರು ಫೈನ್ ಕಟ್ಟಿದ ಮೇಲೆ ಅವತ್ತನ್ನು ಬೈಕ್ಗಳನ್ನು ಬಿಟ್ಟಿದ್ವಿ. ಇದು ಪೊಲೀಸರ ಜೊತೆ ಕಣ್ಣು ಮುಚ್ಚಾಲೆ ಆಟ ಆಡೋದು ಬೇಡ. ನಾವು ಯಾರ ಸಲುವಾಗಿ ಮಾಡ್ತಾಯಿದ್ದೀವಿ ಅನ್ನೋದು ಅರ್ಥ ಮಾಡ್ಕೋಬೇಕು. ಈಗ ನಮಗೆ ಅವ್ರಿಗೇನು ದಂಡ ಹಾಕೋದ್ರಿಂದ ಅಥವಾ ಅವ್ರಿಗೆ ಫೈನ್ ಹಾಕೋದು ನಮಗೇನು ಖುಷಿ ಆಗುವಂಥದ್ದಲ್ಲ. ಒಂದು ವ್ಯವಸ್ಥಿತವಾದ ಒಂದು ಏನು ತಾಲೂಕಾ ಪ್ಲೇಸಸ್ ಇದೆ, ಅಲ್ಲಿ ಈಗ ಏನು ಇದೆ ಸೇಮ್ ಎನ್ಫೋರ್ಸ್ಮೆಂಟ್ ಈಗ ಏನು ನಾವು ಇಲ್ಲಿ ಮಾಡ್ತಾಯಿದ್ವಿ, ಇದನ್ನೇ ನಾವು ಕ್ಯಾಮ್ರಾಗಳನ್ನು ಈಗ ಪ್ರಥಮ ಹಂತವಾಗಿ ಎಲ್ಲ ಪ್ಲೇಸ್, ಎಲ್ಲ ತಾಲೂಕಾ ಪ್ಲೇಸ್ಗಳಲ್ಲಿ ಮತ್ತು ಏನು ನಮ್ಮ ಪೊಲೀಸ್ ಸ್ಟೇಷನ್ ಹೆಡ್ ಕ್ವಾರ್ಟರ್ಸ್ ಇದೆ ಅಲ್ಲೆಲ್ಲ ಕಡೆಗೆ ನಾವು ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ತಾಯಿದ್ವಿ. ಹಾರ್ಡ್ಲಿ ಒಂದು 1 ವೀಕ್ ಟು 10 ಡೇಸಲ್ಲಿ ಅದನ್ನು ಕೂಡ ಆಪ್ರೇಷನಲ್ ಮಾಡ್ತೀವಿ. ಈಗ ಪ್ರೊಸೆಸ್ಸಲ್ಲಿದೆ. ಸೊ ಎಂಟೈರ್ ಡಿಸ್ಟಿಕ್ಕನ್ನು ನಾವು ಇದರಲ್ಲಿ ಕವರ್ ಮಾಡ್ಕೊಳ್ಳೋ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಸೊ ಈಗ ಹೆಂಗೆ ಗದಗ ಬೆಟಗೇರಿಲಿ ಆಗ್ತಾಯಿದೆ, ಈಗ ಎಲ್ಲ ಟೌನ್ಗಳಿಗೂ ನಾವು ಇದನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಸ್ಟೆಪ್ ಬೈ ಸ್ಟೆಪ್. ಈಗ ಒಂದು ಸ್ವಲ್ಪ ಹಂತದಲ್ಲಿ ಈಗ ಒಂದು ಹಾರ್ಡ್ಲಿ 8 to 10 ಡೇಸಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಅಲ್ಲೂ ಗದಗದಲ್ಲಿ ಹೇಗೆ ಮಾಡಿದ್ವಿ ಅಲ್ಲಿ ಇನ್ನೂ ಕೂಡ ಅದನ್ನು ಎಕ್ಸ್ಪಾಂಡ್ ಮಾಡ್ತೀವಿ. ಗದಗ ಬೆಟಗೇರಿಯಲ್ಲಿ ಹೇಗೆ ಮಾಡಿ ಆ ರೀತಿ ಅಲ್ಲೂ ಕೂಡ ಎಕ್ಸ್ಪಾಂಡ್ ಮಾಡ್ತೀವಿ.
ಸರ್, ಅನುದಾನದ ಕೊರತೆ.
ಏನೂ ಕೊರತೆ ಇಲ್ಲ. ಮಾನ್ಯ ಏನು ಜಿಲ್ಲಾ ಮಂತ್ರಿಗಳು ಗೌರವಾನ್ವಿತ ಸಚಿವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎರಡನೇ ಹಂತಕ್ಕೂ ಕೂಡ ಅವರು ಏನು ನಾವು ಫೇಸ್ 2 ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ವಿ, ಅದಕ್ಕೂ ಕೂಡ ಫಂಡ್ಸ್ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊನ್ನೆ ಗೃಹ ಸಚಿವರ ಜೊತೆ ಮಾತಾಡ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ನಾವು ಯಾವುದೇ ಫಂಡ್ ಕೊರತೆ ಇಲ್ದಂಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ 15
15 ಬಾರಿ ಅವರು.
ಸೊ ಇಲ್ಲಿಗಲ್ ಎಲ್ಲಾದರೂ ಇದ್ದರೆ ಗಮನಕ್ಕೆ ತೊಗೊಂಬರ್ರಿ. ಇವನ್ ನಾನು DC ಅವ್ರ ಗಮನಕ್ಕೆ ತಂದು ಮೈನ್ಸ್ ಆ್ಯಂಡ್ ಜಿಯಾಲಜಿ ಆಫೀಸರ್ಗೆ ಒಂದು ಎಕ್ಸ್ಕ್ಲೂಸಿವ್ DR ಕೊಟ್ಟಿದ್ದೀನಿ. 2 ಜನ ಗನ್ಮ್ಯಾನ್ ಕೊಟ್ಟಿದ್ದೀನಿ ಅವ್ರಿಗೆ. 24x7 ಅವ್ರ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೂ ಹೋಗಲಿಕ್ಕೆ. ಮತ್ತು ನಮ್ಮ ಅಧಿಕಾರಿಗಳಿಗೂ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಎಲ್ಲಿ ಕೂಡ ಇಲ್ಲಿಗಲ್ ನಡೀತಕ್ಕದ್ದಲ್ಲ ಅಂತ. ಸೊ ಆ ಥರ ಏನಾದರೂ ಗಮನಕ್ಕೆ ತೊಗೊಂಡು ಬನ್ನಿ, ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತೀವಿ. ಸೊ ಇಲ್ಲಿಗಲ್ ಆಗಿ ನಡೀಲಿಕ್ಕೆ ಯಾವುದೂ ಕೂಡ ಅವಕಾಶ ಕೊಡೋದಿಲ್ಲ. ಇದು ಒಂದು ನಿಮಗೆಲ್ಲ ಗೊತ್ತಿದೆ, ಕಲೆಕ್ಟಿವ್ ಆಗಿರೋದ್ರಿಂದ ಬರೀ ನಾವು ಪೊಲೀಸ್ ಇಲಾಖೆ ಮಾಡೋದ್ರ ಜೊತೆಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರಿಗೆ ಸ್ಟ್ರೆಂಥನ್ ಮಾಡಲಿಕ್ಕೆ ನಮ್ಮ ಇಲಾಖೆಯಿಂದ ಅವರಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾಯಿದ್ದೀವಿ. ಒಂದು ಎಕ್ಸ್ಕ್ಲೂಸಿವ್ DR party ಮತ್ತು ಅವ್ರಿಗೆ DDಗೆ ಗನ್ಮ್ಯಾನ್ ಕೂಡ ಕೊಟ್ಟಿದ್ದೀವಿ. ಎಲ್ಲಾದರೂ ಅವರು ಹೋಗಿ ರೇಡ್ ಮಾಡಲಿಕ್ಕೆ ಅವ್ರ ಸುರಕ್ಷತೆ ಕೂಡ ಏನೂ ತೊಂದರೆ ಆಗಬಾರ್ದು ಅಂತ.
ಹಿಂದೆ ಕೊಟ್ಟಿದ್ದೆ, ಮತ್ತೆ ಈಗಲೂ ಕೊಟ್ಟಿದ್ದಾರೆ.
ಮತ್ತು ಕೊಟ್ಟಿದ್ದೀನಿ ಅಡಿಷ್ನಲ್ ಮತ್ತೊಂದು DR van ಮತ್ತು ಗನ್ಮ್ಯಾನ್ ಕೊಟ್ಟಿದ್ದೀನಿ.
ಕೊಟ್ಟಿದ್ದಾರೆ.
ಎಕ್ಸ್ಕ್ಲೂಸಿವ್ ಒಂದು DR party ಅವ್ರಿಗೆ ಇಟ್ಟಿದ್ದೀನಿ ಮುಂಡ್ರಿಗೆಯಲ್ಲಿ, ಎಲ್ಲಿ ಬೇಕಾದಲ್ಲಿ ಅವರು ತೊಗೊಂಡು ಹೋಗ್ಬೋದು. ಆಮೇಲೆ 112ಗಿದೆ, 112ಗೆ ಯಾರಾದರೂ ಕಂಪ್ಲೇಂಟ್ ಮಾಡ್ಬೋದು ಇಮಿಡಿಯೇಟ್ಲಿ. ಆ ಥರ ಇತ್ತು ಅಂದರೆ ವಿತಿನ್ 10 to 15 minutes ನಮ್ಮದು ERSS vehicle reach ಆಗ್ತದೆ. ಈಗ ಇಂಡಿವಿಜುವಲ್ ಎಲ್ಲ ಅಫೆನ್ಸ್ಗಳಿಗೂ ದಂಡ ಹಾಕಬೇಕಾಗ್ತದೆ. ಸೊ ಈಗ ಅವರು ಅದನ್ನು ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ನಾವು ಅವ್ರಿಗೆ ವಾರಂಟ್ ಇಶ್ಯೂ ಮಾಡಿಸಿ ಕೋರ್ಟಿಂದ ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ. ಸೊ ಇದು ಒಂದು. ಇನ್ನು ಕೆಲವರು ತಪ್ಪಿಸ್ಲಿಕ್ಕೆ ಏನು ಮಾಡ್ತಾಯಿದ್ದಾರೆ, ನಂಬರ್ ಪ್ಲೇಟ್ ಬೇರೆ ಹಾಕೋದು ಅಥವಾ ಮತ್ತೊಂದು ಮಾಡ್ತಾಯಿದ್ದಾರಲ್ಲ, ನಾವು ಏನು ಪ್ಲ್ಯಾನ್ ಮಾಡೀವಿ, ಏನಾದರೂ ಫೇಕ್ ನಂಬರ್ ಹಾಕಿದರೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡೋಣ ಅಂತ. ಚೀಟಿಂಗ್ ಇದು ಕ್ಲಿಯರ್ ಕಟ್ ಫೋರ್ಜರಿ ಮತ್ತು ಚೀಟಿಂಗ್ ಆಗ್ತದೆ, ಬರೀ ಇದು ಅಲ್ಲ, ಮೋಟರ್ ವೆಹಿಕಲ್ ವೈಲೇಷನ್ ಅಷ್ಟೇ ಅಲ್ಲ ಇದು. ಈಗ he cheating to the government, fake number plate ಹಾಕೋದಿದೆಯಲ್ಲ. So ನಾವು ಅದನ್ನು ಕೂಡ ವೆರಿಫೈ ಮಾಡ್ತೀವಿ, ಬೈಕೇ ಸೀಸ್ ಮಾಡಿಬಿಡೋದು. ಆಮೇಲೆ ಇವರು ಕೂಡ ಪುನಃ ದಂಡ ಕಟ್ಟೋದು ವೈಲೇಟ್ ಮಾಡಿದರು ಅಂತಂದರೆ ಅವ್ರದ್ದು ವಾಹನಗಳನ್ನು ಸೀಸ್ ಮಾಡಲಿಕ್ಕೆ ಕ್ರಮ ತಗೋತೀವಿ. ಸೊ ಈ ರೀತಿ ನಾವು ಅಂದರೆ ಸ್ಟೆಪ್ ಬೈ ಸ್ಟೆಪ್ ತೊಗೊಳ್ತಾ ಹೋಗ್ತೀವಿ. ಕಂಪ್ಲೀಟ್ಲಿ ಅವರು ಅದಕ್ಕೆ ಇದು ಮಾಡಿಲ್ಲ, next further most harder most steps ಏನಿದೆ ಅದನ್ನು ತೊಗೊಳ್ತೀವಿ.